ಪ್ರತಿಷ್ಠಿತ ಕ್ಷೇತ್ರಗಳಲ್ಲಿ ತುಮಕೂರು ಲೋಕಸಭಾ ಅಖಾಡ ಕೂಡ ಒಂದು. ಜೆಡಿಎಸ್ ಮೈತ್ರಿ ಅಭ್ಯರ್ಥಿ v somanna ಇವತ್ತು ಅಧಿಕೃತವಾಗಿ ಇವತ್ತು ಈಗ ನಾಮಿನೇಷನ್ ಕೂಡ ಅಂದರೆ ಉಮೇದುವಾರಿಕೆಯನ್ನು ಕೂಡ ಸಲ್ಲಿಸಿದರು. ಜೊತೆಗೆ ಒಂದೇ ವೇದಿಕೆಯಲ್ಲಿ ಇಬ್ಬರು ಮಾಜಿ ಸಿಎಂಗಳು ಪಾಲ್ಗೊಂಡು ತಮ್ಮ ಅಭ್ಯರ್ಥಿ ಪರ ಮತಯಾಚನೆಯನ್ನು ಮಾಡಿದರು. ಅಲ್ಲದೆ ಘಟಾನುಘಟಿ ನಾಯಕರು ಸಾಥ್ ನೀಡಿದರು. ಸಾವಿರಾರು ಸಂಖ್ಯೆಯಲ್ಲಿ ದೋಸ್ತಿ ಪಕ್ಷಗಳ ಕಾರ್ಯಕರ್ತರು ಸಾಕ್ಷಿ ಆದರು. ಆದರೆ ಮಾಜಿ ಸಚಿವ ಮಾಧುಸ್ವಾಮಿ ಮಾತ್ರ ಸೋಮಣ್ಣ ಅವರ ಶಕ್ತಿ ಪ್ರದರ್ಶನದಿಂದಾಗಿ ಅಂತರವನ್ನ ಕಾಯ್ದುಕೊಂಡ್ರು. ಇದರ ಒಂದು ವರದಿ ನಿಮ್ಮ ಮುಂದೆ.
ತುಮಕೂರಿನಲ್ಲಿ ಭರ್ಜರಿ ರೋಡ್ ಶೋ, ಸೋಮಣ್ಣ ಉಮೇದುವಾರಿಕೆ. ಮೈತ್ರಿ ಅಭ್ಯರ್ಥಿ ಪರ ಬಿಎಸ್ವೈ ಎಚ್ಡಿಕೆ ಮತಯಾಚನೆ. ಕಾಂಗ್ರೆಸ್ ವಿರುದ್ಧ ದೋಸ್ತಿಗಳ ಗುಡುಗು, ಮೋದಿಗೆ ಬಹುಪರ. ಮಾಜಿ ಸಚಿವ ಹಾಗೂ ಜೆಡಿಎಸ್ ಬಿಜೆಪಿಯ ಮೈತ್ರಿ ಹುರಿಯಾಳು v somanna ನಾಮಪತ್ರ ಸಲ್ಲಿಸಿದ್ರು. ತುಮಕೂರು ನಗರದಲ್ಲಿ ಬೃಹತ್ ರೋಡ್ ಶೋ ನಡೆಸುವ ಮೂಲಕ ಅಬ್ಬರ ಚುನಾವಣಾ ಪ್ರಚಾರ ಕೂಡ ನಡೆಸಿದ್ರು. ರೋಡ್ ಶೋಗೆ ಚಾಲನೆ ನೀಡಿದ ಬಿಜೆಪಿ ನಾಯಕರು ತಮ್ಮ ಶಕ್ತಿ ಪ್ರದರ್ಶಿಸಿದ್ರು. ರೋಡ್ ಶೋ ಆರಂಭಗೊಳ್ಳುತ್ತಿದ್ದಂತೆ ಬಿಜೆಪಿ ರಾಜ ಹುಲಿ ರ್ಯಾಲಿಗೆ ಜೊತೆಯಾದ್ರು.
ಅಕ್ಷರಶಃ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದಿದ್ದೀರಾ. ನಾನು ಕೇಳ್ತೇನೆ ಕಾಂಗ್ರೆಸ್ ಪಕ್ಷವನ್ನ, ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ಕೇಂದ್ರ ಆರು ಸಾವಿರ ಕೊಟ್ಟರೆ ನಾನು ನಾಲ್ಕು ಸಾವಿರ ಕೊಡ್ತಾ ಇದ್ದೆ, ಯಾಕೆ ನಿಲ್ಸಿದ್ರೆ ಉತ್ತರ ಕೊಡ್ತೀರಾ? ಉತ್ತರ ನಿಮ್ಮ ಹತ್ರ ಇಲ್ಲ. ಭಾಗ್ಯಲಕ್ಷ್ಮಿ ಯೋಜನೆ ಕೋಟ್ಯಾಂತರದ ಹೆಣ್ಣುಮಕ್ಕಳಿಗೆ ಅನುಕೂಲ ಯೋಜನೆ ಯಾಕೆ ನಿಲ್ಸಿದ್ರೆ ಉತ್ತರ ಕೊಡ್ತೀರಾ?
ತುಮಕೂರಿನ ಎಂಜಿ ರಸ್ತೆಯಲ್ಲಿ ಸಾಗುತ್ತಿದ್ದ ವೇಳೆ ಮೈತ್ರಿ ಅಭ್ಯರ್ಥಿ ಸೋಮಣ್ಣ ಶಕ್ತಿ ಪ್ರದರ್ಶನಕ್ಕೆ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಆಗಮಿಸಿದ್ರು. ಯಡಿಯೂರಪ್ಪ ಪಕ್ಕದಲ್ಲಿ ನಿಂತ ಕುಮಾರಸ್ವಾಮಿ ರೋಡ್ ಶೋಗೆ ಮತ್ತಷ್ಟು ಶಕ್ತಿ ತುಂಬಿದ್ರು. ಯಡಿಯೂರಪ್ಪ ಜೊತೆಗಿನ ಸ್ನೇಹದ ಮೆಲುಕು ಹಾಕಿದ ಕುಮಾರಸ್ವಾಮಿ ಮುದ್ದ ಹನುಮೇಗೌಡರು ಒಕ್ಕಲಿಗರಾಗಿದ್ದಾರೆ ಅಂತ ಹೇಳ್ತಾರೆ, ಹಾಗಿದ್ರೆ ದೇವೇಗೌಡರು ನಿಂತಾಗ ಯಾಕೆ ವಿರೋಧ ಮಾಡಿದ್ರು ಅಂತ ಪ್ರಶ್ನಿಸಿದ್ರು. ಕೇವಲ ತುಮಕೂರಿನ ಸಂಪೂರ್ಣ ಅಭಿವೃದ್ಧಿಯನ್ನ ದೃಷ್ಟಿಯಲ್ಲಿಟ್ಕೊಂಡು ಮತ ನೀಡಿ, ನಮ್ಮ ಪಕ್ಷದ ಮುಖಂಡರು, ನಮ್ಮ ಪಕ್ಷದ ಅಭಿಮಾನಿಗಳು ಸೋಮಣ್ಣ ಅವರಿಗೆ ಮತ ನೀಡಿ ಅಂತ ಮನವಿ ಮಾಡಿದ್ರು.
ತುರುವೇಕೆರೆಯ ಕೃಷ್ಣಪ್ಪನವರು, ತುಮಕೂರು ಗ್ರಾಮಾಂತರ ಜಿಲ್ಲೆಯ ಸುರೇಶ್ ಗೌಡರು, ಅದೇ ರೀತಿಯಲ್ಲಿ ಸುಧಾಕರ್ ಲಾಲ್ ಅವರು, ನಮ್ಮ ಕೊರಟಗೆರೆಯ ಮಾಜಿ ಶಾಸಕರು ಸುಧಾಕರ್ ಲಾಲ್ ಅವರು, ಅದೇ ರೀತಿಯಲ್ಲಿ ನಮ್ಮ ಶಿವಣ್ಣ ಅವರು, ಮಾಜಿ ಸಚಿವರು ಶಿವಣ್ಣ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು ನಾರಾಯಣ ಸ್ವಾಮಿ ಅವರು ಹಾಗೂ ನಮ್ಮ ಆತ್ಮೀಯ ಸ್ನೇಹಿತರು ಜನಾರ್ದನ್ ರೆಡ್ಡಿ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಯಾರು ಅನ್ಯತಾ ಭಾವಿಸಬೇಡಿ. ವೇದಿಕೆ ಮೇಲೆ ಬಹಳ ಜನ ಸ್ನೇಹಿತರಿದ್ದೀರಿ. ನಮ್ಮ ವಿಧಾನ ಪರಿಷತ್.
ನಾಮಪತ್ರ ಸಲ್ಲಿಕೆ ಬಳಿಕ ಎನ್ಡಿಎ ಅಭ್ಯರ್ಥಿ v somanna ಇವತ್ತು ನಾಮಪತ್ರ ಸಲ್ಲಿಸುವ ವೇಳೆ ಸೇರಿದ್ದ ಜನಸ್ತೋಮಕ್ಕೆ ಕೃತಜ್ಞತೆ ಸಲ್ಲಿಸಿದ್ರು. ಇನ್ನುಳಿದ ಇಪ್ಪತ್ಮೂರು ದಿನಗಳ ಕಾಲ ಈ ಜಿಲ್ಲೆಯ ಎಂಟು ವಿಧಾನಸಭಾ ಕ್ಷೇತ್ರಗಳ ಮೂಲೆ ಮೂಲೆ ಸುತ್ತಾಡಿ ಮತ ಯಾಚಿಸುವ ಇಂಗಿತ ವ್ಯಕ್ತಪಡಿಸಿದ್ದಾರೆ. ರೋಡ್ ಶೋಗೆ ಶ್ರಮಿಸಿದ ಎರಡೂ ಪಕ್ಷದ ಕಾರ್ಯಕರ್ತರಿಗೆ, ನಾಯಕರಿಗೆ ಅಭಿನಂದಿಸಿದ್ರು. ಅಲ್ಲದೆ ಕುಮಾರಸ್ವಾಮಿ, ಯಡಿಯೂರಪ್ಪ, r ashok ಬಂದಿದ್ದು ಅವರ ಆಗಮನ ಆನೆ ಬಲ ಬಂದಂತೆ ಅಂತಲೂ ಹೇಳಿಕೊಂಡ್ರು.
ಮತದಾರರು ಕೊಟ್ಟಿರ್ತಕ್ಕಂಥ ಒಂದು ಬೆಂಬಲ, ಆಶೀರ್ವಾದ ನೋಡಿದ್ರೆ ನಾನು ಇವರ ಯಾವ ಮಟ್ಟಕ್ಕೆ ಅದನ್ನು ನಾನು ಕೃತಜ್ಞನಾಗಿರ್ಬೇಕೋ ಗೊತ್ತಿಲ್ಲ. ಅದು ಒಂದು ಸತ್ಯ, ಇಪ್ಪತ್ತೆರಡು ಇಪ್ಪತ್ತ್ಮೂರು ದಿನಗಳ ಕಾಲ ಈ ಜಿಲ್ಲೆಯನ್ನು ಸುತ್ತಾಡಿ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಒಂದು ಎರಡು ಮೂರು ಐದು ಪರ್ಸೆಂಟು ನಾನು ಜನರನ್ನು ಭೇಟಿ ಮಾಡಿರ್ಬೋದು. ಇವತ್ತು ಬಂದಂಥ ಜನಸ್ತೋಮ ಇದು ಸಾಮಾನ್ಯರಿಗೆ ಅಲ್ಲ, ಭಗವಂತನ ದಯೆ, ಭಗವಂತನ ದಯೆ. ನಾನು ಯಾವುದೋ ಕಾಲದಲ್ಲಿ ಮಾಡಿರೋ ಒಂದು ಪೂರ್ವಜನ್ಮದ ಪುಣ್ಯ, ನನ್ನ ತಂದೆ ತಾಯಿ ಆಶೀರ್ವಾದ, ಪರಮ ಪೂಜ್ಯ ನಡೆದಾಡುವ ದೇವರು ಡಾಕ್ಟರ್ ಶಿವ ಶಿವಕುಮಾರ ಮಹಾಸ್ವಾಮಿಗಳು, ಪರಮ ಪೂಜ್ಯ ಡಾಕ್ಟ್ರು ಬಾಲಗಂಗಾಧರನಾಥ ಸ್ವಾಮೀಜಿರವರ ಎಲ್ಲ ಒಂದು ಕಡೆ ಸಂದೇಶ, ಸೂಚನೆ ಗೊತ್ತಿಲ್ಲ. ಈ ಮಟ್ಟಕ್ಕೆ ಇವತ್ತು ಕಾರ್ಯಕ್ರಮ ಆಗಿದೆ. ನಾನು ನಿಮಗೂ ಕೂಡ ಆಭಾರಿಯಾಗಿರ್ತೀನಿ.
ತಮ್ಮ ಆರಾಧ್ಯ ದೈವವಾಗಿರೋ ಶಿವಕುಮಾರ ಸ್ವಾಮೀಜಿಯವರ ಗದ್ದುಗೆಗೆ ವಿಶೇಷ ಪೂಜೆ ಸಲ್ಲಿಸಿದ್ರು. ನಾಮಪತ್ರ ಸಲ್ಲಿಸುವ ವೇಳೆ ಬಿಎಸ್ವೈ, ಎಚ್ಡಿಕೆ, ಸಂಸದ ಜಿಎಸ್ ಬಸವರಾಜು ಜತೆಗಿದ್ದರು. ನಾಮಪತ್ರ ಸಲ್ಲಿಕೆಯಿಂದ ಬಿಜೆಪಿ, ಜೆಡಿಎಸ್ ಪಕ್ಷದ ಕಾರ್ಯಕರ್ತರಲ್ಲಿ ಚುನಾವಣಾ ರಂಗೇರಿದೆ. ಅಲ್ಲದೆ ರಾಜಕೀಯ ಅಖಾಡ ಮತ್ತಷ್ಟು ಚುರುಕುಗೊಂಡಿದೆ. ಒಂದ್ ಕಡೆ ಲಿಂಗಾಯತ, ಮತ್ತೊಂದು ಕಡೆ ಒಕ್ಕಲಿಗರ ಮತಗಳ ಮೇಲೆ ಕಣ್ಣಿಟ್ಟಿರೋ ಸೋಮಣ್ಣಗೆ ಮಾಜಿ ಸಿಎಂಗಳಾದ ಯಡಿಯೂರಪ್ಪ ಹಾಗೂ ಕುಮಾರಸ್ವಾಮಿ ಜೊತೆಯಾಗಿರೋದು ಕೂಡ ಕಾಂಗ್ರೆಸ್ ನಾಯಕರಲ್ಲಿ ನಡುಕ ಹುಟ್ಟಿಸ್ತಿದೆ ಅನ್ನೋ ಮಾತುಗಳು ಚರ್ಚೆಯಾಗ್ತಿವೆ. T Yogish, Zee Kannada News, Tumakuru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.